ಕೇಂದ್ರ ಸಚಿವ HD Kumaraswamy ಅವರು ಸ್ವಲ್ಪ ದಿನಗಳ ಹಿಂದೆ ಸುಮ್ಮನಿದ್ರು, DK Shivakumar ಮೇಲೆ ಅಟ್ಯಾಕ್ ಮಾಡ್ತಿರ್ಲಿಲ್ಲ. ಆದ್ರೆ ಈಗ ಮತ್ತೆ ರೊಚ್ಚಿಗೆದ್ದಿದ್ದಾರೆ. DK Shivakumar ಜೈಲಿಗೆ ಹೋಗ್ತಾರೆ ಅನ್ನೋ ಮಟ್ಟಕ್ಕೆ ಹೇಳ್ತಿದ್ದಾರೆ ಅಂತಂದ್ರೆ ಏನೋ ಎಡವಟ್ಟಾಗಿರಬಹುದು. DK Shivakumar BJP ಕಡೆಗೆ ವಾಲ್ತಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ಕುಮಾರಸ್ವಾಮಿ ಕೆಂಡಮಂಡಲರಾಗಿದ್ದಾರೆ ಅನ್ನುವಂತಹ ಸುದ್ದಿ. ನಿಜಕ್ಕೂ DK Shivakumar ಬಿಜೆಪಿಗೆ ಹೋಗ್ತಾರೋ ಅಥವಾ ಕಾಂಗ್ರೆಸ್ ಹೈಕಮಾಂಡ್ಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಈ ರೀತಿ ತಂತ್ರಗಾರಿಕೆಯನ್ನ ಮಾಡಿದರೋ ಅನ್ನುವಂಥ ಅನುಮಾನ ಕೂಡ ಇದೆ. ನಮಸ್ಕಾರ, Bookanakere Diary ಗೆ ಸ್ವಾಗತ. ನಾನು Dharaneesh Bookanakere. DCM DK Shivakumar ಜೈಲಿಗೆ ಹೋಗ್ತಾರೆ ಅಂತ ಕೇಂದ್ರ ಸಚಿವ HD Kumaraswamy ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ನನ್ನನ್ನು ಜೈಲಿಗೆ ಕಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಕುಮಾರಸ್ವಾಮಿ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ DCM DK Shivakumar ತಿರುಗೇಟು ನೀಡಿದ್ದಾರೆ. ಹಾಗಿದ್ರೆ ಇವರಿಬ್ಬರ ನಡುವೆ ಏನ್ ನಡೀತಾ ಇದೆ? ಬಿಡದಿ ಟೌನ್ಶಿಪ್ ವಿಷಯದಲ್ಲಿ ನಡೀತಿರುವಂತಹ ಬಡಿದಾಟದ ಅಸಲಿ ಕಾರಣ ಏನು ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ವಸ್ತ್ರಲ್ಲಿ HD Kumaraswamy ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಬಗ್ಗೆ ಹೇಗೆ ಮಾತಾಡ್ತಿದ್ರು ಅನ್ನೋದನ್ನ ಒಂದ್ಸಲ ನೆನಪಿಸ್ಕೊಳ್ಳಿ. ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿದ್ರು, ಕೆಂಡಮಂಡಲ ಆಗ್ತಿದ್ರು, ವಾಗ್ದಾಳಿಯನ್ನು ನಡೆಸ್ತಿದ್ರು. ಆದರೆ ಇದ್ದಕ್ಕಿದ್ದಂತೆ ಕುಮಾರಸ್ವಾಮಿಯವರು ಸೈಲೆಂಟ್ ಆಗ್ಬಿಟ್ರು. ಅದರಲ್ಲೂ ಇತ್ತೀಚೆಗೆ ಒಂದು ಅವರ ಆರೋಗ್ಯದ ಸಮಸ್ಯೆ, ಇನ್ನೊಂದು BJP ಮತ್ತು JDS ಮೈತ್ರಿಯಲ್ಲಿ ಏನೋ ಸಮಸ್ಯೆ ಆಯಿತು, ಆ ಕಾರಣಕ್ಕೋಸ್ಕರ ಕುಮಾರಸ್ವಾಮಿಯವರು ಸುಮ್ಮನಾದ್ರು ಅಂತಿದೆ. ಏನೋ ಸಮಸ್ಯೆ ಅಂದ್ರೆ ಏನಪ್ಪಾ ಅಂದ್ರೆ, ಕುಮಾರಸ್ವಾಮಿಯವರು ಅಷ್ಟೆಲ್ಲ ಅಗ್ರೆಸಿವ್ ಆಗಿ ಸಿದ್ದರಾಮಯ್ಯ ವಿರುದ್ಧ, DK Shivakumar ವಿರುದ್ಧ ಮಾತಾಡ್ತಾ ಇದ್ರು, ರಾಜ್ಯ ಸರ್ಕಾರದ ನಡೆಗಳ ಬಗ್ಗೆ ಖಂಡಿಸ್ತಾ ಇದ್ರು. ಆದ್ರೆ ವಿಜಯೇಂದ್ರ ಮಾತ್ರ ಏನೂ ಮಾತಾಡ್ತಿರ್ಲಿಲ್ಲ. ವಿಜಯೇಂದ್ರ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ಅನ್ನುವಂಥ ಅನುಮಾನ ಕುಮಾರಸ್ವಾಮಿ ಅವ್ರಿಗೆ ಬಂದಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ BJP ಮತ್ತು JDS ಜೊತೆಯಾಗಿ ಹೋರಾಟ ರೂಪಿಸ್ಬೇಕು ರಾಜ್ಯ ಸರ್ಕಾರದ ವಿರುದ್ಧ ಅಂತ ಇವರೆಷ್ಟೇ ಪ್ರಸ್ತಾಪವನ್ನು ಕಳಿಸಿದ್ರು, ವಿಜಯೇಂದ್ರ ಕಡೆಯಿಂದ ಪಾಸಿಟಿವ್ ಆದಂಥ ರೆಸ್ಪಾನ್ಸ್ ಬರ್ತಿರ್ಲಿಲ್ಲ. ಕಡೆ ಕಡೆಗೆ ಕುಮಾರಸ್ವಾಮಿ ಅವ್ರಿಗೆ ಅನ್ನಿಸ್ತು, ನಾನ್ಯಾಕೆ ಇಷ್ಟೆಲ್ಲ ರಿಸ್ಕ್ ತಗೋಬೇಕು, ನಾನ್ಯಾಕೆ ಹಿಂಗೆ ಮೈ ಪರ್ಚ್ಕೊಂಡು ಅಖಾಡಕ್ಕೆ ಇಳಿಬೇಕು, ಲಾಭ ಆದರೆ BJPಗೂ ಆಗುತ್ತೆ, JDSಗೂ ಆಗುತ್ತೆ, ಬರೀ JDSಗೆ ಏನಾಗಲ್ಲ, ಹಂಗಿದ್ಮೇಲೆ ನಾನು ಸ್ವಲ್ಪ ಸುಮ್ಮನಿರೋಣ ಅಂತ ಅವರು ಸುಮ್ಮನಾದ್ರಂತೆ. ಅದಲ್ಲದೆ ನಾನು ಆಗ್ಲೇ ಹೇಳ್ದಂಗೆ ಆರೋಗ್ಯದ ಕಾರಣ ಕೂಡ ಇರ್ಬೋದು. ಒಟ್ಟಿನಲ್ಲಿ ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಆಗಲಿ, DK Shivakumar ಅವ್ರ ಬಗ್ಗೆ ಆಗಲಿ ಮೊದಲಿದ್ದಷ್ಟು ಅಗ್ರೆಸಿವ್ ಆಗಿ ಇರ್ತಿರ್ಲಿಲ್ಲ. ಆದರೆ ಈಗ ಮತ್ತೆ ಅದೇ ಅಗ್ರೆಸಿವ್ ಮೋಡ್ಗೆ ಬಂದಿದ್ದಾರೆ. ಅದರಲ್ಲೂ ಉಪಮುಖ್ಯಮಂತ್ರಿ DK Shivakumar ಅವರ ವಿಷಯದಲ್ಲಿ.
ಮೊನ್ನೆ DK Shivakumar ಅವ್ರ ಬಗ್ಗೆ ಮಾತನಾಡ್ತಾ ಅವರು ಜೈಲಿಗೆ ಹೋಗ್ತಾರೆ ಅನ್ನುವಂಥ ಮಾತನ್ನ ಕೂಡ ಆಡಿದರು. ಅಂದ್ರೆ ಯಾವ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಇಷ್ಟೊಂದು ಅಗ್ರೆಸಿವ್ ಆದ್ರು? ಏನಾದರೂ ಒಂದು ಕಾರಣ ಇರಲೇಬೇಕಲ್ವಾ? ಅದೇನಪ್ಪ ಅಂದ್ರೆ, DK Shivakumar ಇತ್ತೀಚೆಗೆ ಬಿಜೆಪಿ ಕಡೆ ಹೋಗುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ರು ಅನ್ನುವಂಥ ಸುದ್ದಿಗಳು ಬಹಳ ದಟ್ಟವಾಗಿ ಹರಿದಾಡ್ತಿದ್ದಾವೆ. ಇದು ಹೊರಗಡೆ ಎಷ್ಟು ದಟ್ಟವಾಗಿ ಹರಿದಾಡ್ತಿದೆಯಲ್ಲ, ಇದಕ್ಕಿನ್ನ ಜಾಸ್ತಿ ಡೆಫಿನೆಟ್ಲಿ ಕುಮಾರಸ್ವಾಮಿ ಅವರು ಗೊತ್ತಿರುತ್ತೆ ಏನ್ ಬೆಳವಣಿಗೆ ಆಗ್ತಿರುತ್ತೆ, ಬಿಜೆಪಿಲಿ ಏನ್ ಆಗ್ತಿರುತ್ತೆ, DK Shivakumar ಅವರು ಏನ್ ಮಾಡ್ತಿರ್ತಾರೆ, ಯಾವಾಗ ಯಾರನ್ನು ಭೇಟಿ ಮಾಡ್ತಿರ್ತಾರೆ ಅನ್ನುವಂಥ ನೆಟ್ವರ್ಕ್ ಇದೆಯಲ್ಲ, ಅದು ಕುಮಾರಸ್ವಾಮಿ ಅವ್ರದ್ದು ಸ್ಟ್ರಾಂಗ್ ಆಗಿದೆ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅವರಿಗೆ ಏನೋ ಅನ್ಸಿರ್ಬೋದು DK Shivakumar BJP ಕಡೆ ಬರ್ತಾ ಇದ್ದಾರೆ ಅಂತ, ಅಮಿತ್ ಶಾ ಭೇಟಿ ಮಾಡಿದ್ದಾರೆ ಅಂತ. ಅದಕ್ಕೋಸ್ಕರನೇ ದಿಢೀರನೆ ಈಗ ಅಟ್ಯಾಕಿಂಗ್ ಮೋಡ್ಗೆ ಬಂದ್ಬಿಟ್ಟಿದ್ದಾರೆ. ಮೊನ್ನೆ ಬಿಡದಿ ಟೌನ್ಶಿಪ್ ಬಗ್ಗೆ ಮಾತಾಡ್ತಿದ್ರು, ಪ್ರತಿಭಟನೆ ಬಗ್ಗೆ ಮಾತಾಡ್ತಿದ್ರು, ರೈತರ ಬಗ್ಗೆ ಮಾತಾಡ್ತಿದ್ರು, it's okay. ಆ ಸಂದರ್ಭದಲ್ಲಿ ಎಲ್ಲ ರಾಜಕೀಯ ನಾಯಕರು ಮಾತಾಡ್ತಾರೆ, ಎದುರಾಳಿಗಳ ಮೇಲೆ ಸ್ವಲ್ಪ ಖಾರವಾಗಿ ಮಾತಾಡ್ತಾರೆ. ಆದರೆ DK Shivakumar ಜೈಲಿಗೆ ಹೋಗೇ ಹೋಗ್ತಾರೆ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತಾಡಿದ್ರಲ್ಲ, ಅದರಲ್ಲಿ ಬಹುಶಃ ಈ DK Shivakumar ಬಿಜೆಪಿಗೆ ಹೋಗುವ ವಿಷಯ ತಳಕ ಹಾಕೊಂಡಿರ್ಬೋದು. ಆ ಸಾಧ್ಯತೆಗಳು ಬಹಳ ಜಾಸ್ತಿ ಇದಾವೆ. DK Shivakumar ಬಿಜೆಪಿಗೆ ಬಂದ್ರೆ ಕುಮಾರಸ್ವಾಮಿಗೆ ಏನ್ ಪ್ರಾಬ್ಲಮ್ ಅಂತ ಕೇಳ್ಬೋದು. ಈಗ ಕುಮಾರಸ್ವಾಮಿ ಮತ್ತು DK Shivakumar ಇಬ್ರು ಒಕ್ಕಲಿಗ ನಾಯಕರು. ನಮ್ಮಲ್ಲಿ ಒಕ್ಕಲಿಗರ ನಾಯಕರ ಕೊರತೆ ಇದೆ ಅನ್ನೋ ಕಾರಣಕ್ಕೋಸ್ಕರನೇ ಬಿಜೆಪಿಯವರು JDS ಅನ್ನ ಮೈತ್ರಿ ಪಕ್ಷ ಅಂತ ಮಾಡ್ಕೊಂಡಿರೋದು. ಈಗ DK Shivakumar ಬಂದ್ರೆ ಒಂದು ಅಧಿಕಾರ ಹಂಚಿಕೆನಲ್ಲಿ ಅದು ಏನಾಗುತ್ತೋ ಏನೋ ಗೊತ್ತಿಲ್ಲ. ಅಂದ್ರೆ ಇವ್ರು ಬರ್ತಿದಂಗೆ ಏನು ಸರ್ಕಾರ ಬಿದ್ದು DK Shivakumar CM ಆಗ್ಬಿಡ್ತಾರಾ ಇಲ್ವಾ ಏನೋ ಗೊತ್ತಿಲ್ಲ, ಅಥವಾ ಕೇವಲ ಕಾಂಗ್ರೆಸ್ ಸರ್ಕಾರವನ್ನ ಡಿಸ್ಟಬಿಲೈಸ್ ಮಾಡುವಂತ ಉದ್ದೇಶ ಮಾತ್ರ ಬಿಜೆಪಿ ಹೈಕಮಾಂಡ್ಗೆ ಇದೆಯಾ, ಅದಕ್ಕೆ DK Shivakumar ಬೆಂಬಲ ಕೊಡ್ತಾರಾ ಅನ್ನುವಂಥದ್ದು ಗೊತ್ತಿಲ್ಲ, ಅದಿನ್ನೂ ಊಹಾಪೋಹ. ಆದರೆ ಇವ್ರು ಬಂದ್ರೆ ಆಬ್ವಿಯಸ್ಲಿ ಅವರು ಕೂಡ ಲೀಡರ್ಶಿಪ್ಗೆ ಕ್ಲೇಮ್ ಮಾಡ್ತಾರೆ, ಅದರಿಂದ ಕುಮಾರಸ್ವಾಮಿ ಅವ್ರಿಗೆ ತೊಂದರೆ ಆಗುತ್ತೆ. ಮತ್ತೆ DK Shivakumar ಬರ್ತಾರೆ ಅಂತಂದಾಗ ಸಹಜವಾಗಿ ಒಂದಷ್ಟು ಒಕ್ಕಲಿಗ ಮತಗಳು, ಅಂದರೆ ಟುವರ್ಡ್ಸ್ BJP ಇರುವಂಥ ಮತಗಳು ಅವ್ರಿಗೂ ಕೂಡ ಸ್ವಲ್ಪ ಶಿಫ್ಟ್ ಆಗಬಹುದು. ಮತ್ತೆ DK Shivakumar ಅವ್ರನ್ನ ಇಟ್ಕೊಂಡು BJP high command Kumaraswamy ಅವ್ರನ್ನ ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೋದು. ಸೊ ಈ ಥರ ಸಾಧ್ಯತೆಗಳಿರ್ತವೆ. ಅದಕ್ಕೆ ಒಬ್ಬ ಪ್ರತಿಸ್ಪರ್ಧಿ ಉಟ್ಕೊಳ್ಳೋದು ಬೇಡ ಅನ್ನುವಂತಹ ಲೆಕ್ಕಾಚಾರಗಳನ್ನು ಒಬ್ಬ ರಾಜಕಾರಣಿ ಹಾಕೋದು ಸಹಜ. ಹಾಗಾಗಿ ಕುಮಾರಸ್ವಾಮಿ ಅವ್ರಿಗೆ ಆಗ ಅನ್ಸಿರ್ಬೋದು, ಅವರು ಕೂಡ ಈಗ DK Shivakumar ಬಗ್ಗೆ ಸ್ವಲ್ಪ ಅಗ್ರೆಸಿವ್ ಆಗಿ ಇರ್ಬೋದು ಅಂತ ಅನ್ಸುತ್ತೆ. ಇನ್ನೊಂದು ಕಡೆ DK Shivakumar ಅವ್ರಿಗೆ ಯಾವಾಗ ಕುಮಾರಸ್ವಾಮಿ ಅವರು ತನ್ನನ್ನ ಜೈಲಿಗೆ ಹೋಗ್ತಾರೆ ಅಂತ ಹೇಳಿದ್ರು, ಆಗ ನಿಜಕ್ಕೂ ಆ ಥರದ್ದೇನಾದ್ರೂ ತಂತ್ರಗಾರಿಕೆಯನ್ನ ಮಾಡ್ತಿರ್ಬೋದು, ಷಡ್ಯಂತ್ರವನ್ನು ರೂಪಿಸ್ತಿರ್ಬೋದು ಅನ್ನುವಂಥ ಅನುಮಾನ ಇವ್ರಿಗೂ ಬಂದಿದೆ. ಅದಕ್ಕೆ ಅವರು ಕೂಡ ಓಪನ್ ಆಗಿ ಹೇಳಿದ್ದಾರೆ, ನನ್ನನ್ನು ಜೈಲಿಗೆ ಕಳಿಸ್ಬೇಕು ಅಂತ ಕುಮಾರಸ್ವಾಮಿ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ. ಈಗ ಬಿಡದಿ ಟೌನ್ಶಿಪ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಆ ಭೂಮಿ ವಿಷಯ ಇದೆ, ರಿಯಲ್ ಎಸ್ಟೇಟ್ ವಿಷಯ ಇದೆ, ಆಮೇಲೆ ಪವರ್ ಪಾಲಿಟಿಕ್ಸ್ ವಿಷಯ ಇದೆ, ಅದು ಬೇರೆ ವಿಷಯ. ಆದರೆ ನಿಜಕ್ಕೂ DK Shivakumar ಮತ್ತು ಕುಮಾರಸ್ವಾಮಿ ಅವರ ನಡುವಿನ ಈ ಕಿತ್ತಾಟ ಇದೆಯಲ್ಲ, ಇದು ಇನ್ನೊಂದು ಹಂತಕ್ಕೆ ಮುಟ್ಟಿದೆ. ಮುಂದಿನ ತಿಂಗಳು ಇನ್ನೂ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ನಡೀತವೆ. ಅಂದರೆ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವು ಬೆಳವಣಿಗೆಗಳು ನಡೀತವೆ, BJPನಲ್ಲೂ ರಾಜ್ಯಾಧ್ಯಕ್ಷಕ್ಕೆ ಸಂಬಂಧಪಟ್ಟಂಗೆ ಅಲ್ಲೇನೇನು ಬೆಳವಣಿಗೆಗಳಾಗ್ತವೋ ಏನೋ ಗೊತ್ತಿಲ್ಲ. ಸೊ ಅದರಿಂದಾಗಿ DK Shivakumar versus Kumaraswamy ಕದನ ಅದು ಕೂಡ ರೋಚಕ ತಿರುವುಗಳನ್ನು ಪಡೆದುಕೊಳ್ಳುವಂಥ ಸಾಧ್ಯತೆಗಳು ಕಾಣಿಸ್ತಿದ್ದಾವೆ. ಈಗ ನಿಮ್ಗೆ ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಅದಕ್ಕೂ ಮೊದಲು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.